ಅಲ್ಲಾಹನು ನಮಗೆ ನೀಡಿದ ಅನುಗ್ರಹಗಳ ಪೈಕಿ ಅತ್ಯುನ್ನತ ಅನುಗ್ರಹಗಳಾಗಿವೆ ಸಮಯ ಮತ್ತು ಆರೋಗ್ಯ. ಇವೆರಡೂ ಇಲ್ಲದಿದ್ದರೆ ಒಬ್ಬ ವಿಶ್ವಾಸಿಗೆ ಗುಣಮಟ್ಟದ ಆರಾಧನೆಗಳನ್ನು ಸಲ್ಲಿಸಲು ಸಾಧ್ಯವಿಲ್ಲ.
ಸಾಧ್ಯವಿಲ್ಲ.
ಆರಾಧನೆ ಮಾತ್ರವಲ್ಲ, ಮತ್ತಿತರ ಯಾವ ಚಟುವಟಿಕೆಗಳು ಮಾಡಲು ಸಾಧ್ಯವಿಲ್ಲ.
ಸಾಧ್ಯವಿಲ್ಲ.
ಇವೆರಡರಲ್ಲಿ ಯಾವುದಾದರೂ ಒಂದು ಮಾತ್ರ ಇದ್ದರೂ ಜೀವಿಸಲು ಅಸಾಧ್ಯ.
ಸಾಧ್ಯ
ಸಮಯ ಮಾತ್ರವಿದ್ದು ಆರೋಗ್ಯವಿಲ್ಲದಿದ್ದರೆ ಅಥವಾ ಆರೋಗ್ಯ ಮಾತ್ರವಿದ್ದು ಸಮಯವಿಲ್ಲದಿದ್ದರೆ ನಮ್ಮ ನಿತ್ಯ ಜೀವನದಲ್ಲಿ ಎಲ್ಲ ಕೆಲಸ ಕಾರ್ಯಗಳಿಗೆ ತಡೆಯಾಗುತ್ತದೆ.
ಅಥವಾ ಆಗುತ್ತದೆ.
ಕೇವಲ ಸಮಯವನ್ನು ತೆಗೆದು ನೋಡಿದರೆ ನಾವು ಜೀವಿಸುವ ಒಂದೊಂದು ನಿಮಿಷವೂ ನಮ್ಮಿಂದ ಹಾದು ಹೋಗುವಾಗ ಮರಣಕ್ಕೆ ನಾವು ಹತ್ತಿರವಾಗುತ್ತಿದ್ದೇವೆ.
ಇದ್ದರೆ ಹತ್ತಿರವಾಗುತ್ತಿದ್ದೇವೆ.
ಇಂದು ನಾವು ಸಮಯಕ್ಕೆ ಬೆಲೆ ಕೊಡುತ್ತಿದ್ದರೂ ನಾಳೆ ನಾವು ಅತಿ ಹೆಚ್ಚು ಬೆಲೆ ಕೊಡುವ ಒಂದಾಗಿ ಸಮಯ ಮಾರ್ಪಡುತ್ತದೆ.
ನಾಳೆ ನಾವು ಬರುತ್ತದೆ.
ಮರಣದ ವೇಳೆ ಮಲಕುಲ್ ಮೌತ್ ಜಿಬ್ರೀಲ್ ಅಲಿಹಿಸ್ಸಲಾಮರು ನಮ್ಮ ರೂಹ ಹಿಡಿಯಲು ಬರುವಾಗಲೂ, ಕಬರಿನಲ್ಲಿ ಮುಂಕರ್ ನಕೀರ್ ಬರುವಾಗಲೂ, ಮಹಶರದಲ್ಲಿ ಅಲ್ಲಾಹನ ಬಳಿಯೂ ನಾವು ಕೇಳುವ ಒಂದಾಗಿದೆ ಸಮಯವೆಂಬುದು.
ರಾಮರು ಆಗಲು ಆಗಲು ಎಂಬುದು.
ಅಲ್ಲಾಹನೇ, ಸ್ವಲ್ಪ ಸಮಯ ನನಗೆ ಭೂಮಿಯಲ್ಲಿ ಜೀವಿಸಲು ಅನುವದಿಸಿಕೊಡು, ಬೇಕಾದಷ್ಟು ಆರಾಧನೆಗಳನ್ನು ಮಾಡಿ ಬರುತ್ತೇನೆ ಎಂದು.
ವಾಹನೆ ಸಿಕೊಡು ಎಂದು
ಭೂಮಿಯಲ್ಲಿ ಜೀವಿಸುವಾಗ ಸಮಯಕ್ಕೆ ಬೆಲೆ ಕೊಡದೆ ಜೀವಿಸಿದ ಒಬ್ಬ ವ್ಯಕ್ತಿ ಕೇಳುವುದು ಖಂಡಿತ.
ಖಂಡಿತ.
ನಮಗಿಂತ ಮುಂಚೆ ಜೀವಿಸಿ ತೀರಿ ಹೋದ ಮಹಾ ವ್ಯಕ್ತಿಗಳ ಜೀವನ ಪುಟಗಳನ್ನು ಬಿಡಿಸಿ ನೋಡಿದರೆ ಒಂದು ನಿಮಿಷವೂ ಅವರು ಅನಗತ್ಯ ಚಟುವಟಿಕೆಗಳಿಗೆ ವಿನಿಯೋಗಿಸಿದಾಗಿ ನಮಗೆ ಕಾಣಲು ಸಾಧ್ಯವಿಲ್ಲ.
ಇದ್ದರೆ ಸಾಧ್ಯವಿಲ್ಲ.
ಮಹಾನರಾದ ಇಮಾಮ್ ಬುಖಾರಿ ರಲಿಯಲ್ಲಾಹು ಅನ್ಹುರವರ ಉಸ್ತಾದರು, ದೊಡ್ಡ ಹದೀಸ್ ಪಂಡಿತರು, 30 ವರ್ಷಗಳ ಕಾಲ ಅವರಿಗೆ ಅವರ ಸಹೋದರಿ ಆಹಾರ ಬಾಯಿಗೆ ಹಾಕಿಕೊಡುತ್ತಿದ್ದರು.
ಆದರೂ ಇದ್ದರು ಆಹಾರ ಕೊಡುತ್ತಿದ್ದರು.
ಎಲ್ಲಾ ಸಮಯವೂ ಕಿತಾಬ್ ಗ್ರಂಥಗಳನ್ನು ಪಠಿಸುವುದರಲ್ಲಿ ತಲ್ಲೀನರಾಗುತ್ತಿದ್ದರು.
ಇದ್ದರು.
ಆಹಾರ ಕೊಂಡು ಹೋಗಿ ಅವರ ಬಳಿ ಇಟ್ಟರೆ ಅವರು ತಿನ್ನುತ್ತಿರಲಿಲ್ಲ.
ಇರಲಿಲ್ಲ.
ಏಕೆಂದರೆ ಆ ತಿನ್ನುವ ಸಮಯ ನನಗೆ ಕಿತಾಬ್ ಪಠಿಸುವುದು ನಷ್ಟವಾಗುತ್ತದೆ ಅಲ್ವಾ ಎಂದು ಚಿಂತಿಸಿ.
ಅಂದರೆ ಅಲ್ವಾ ಚಿಂತಿಸಿ.
ಇಂತಹ ಒಂದು ಕಟ್ಟುನಿಟ್ಟಿನ ಜೀವನ ನಮಗೆ ಊಹಿಸಲೂ ಸಾಧ್ಯವಾಗುತ್ತಿಲ್ಲ ಅಲ್ವಾ?
ಅಲ್ವಾ?
ಅಕ್ಬರ್ ಚಕ್ರವರ್ತಿ ಒಮ್ಮೆ ತನ್ನ ಮಂತ್ರಿಯಲ್ಲಿ ಕೇಳಿದನಂತೆ, ಸಂತೋಷವಾಗಿರುವಾಗ ದುಃಖವು, ದುಃಖಿಸಿರುವಾಗ ಸಂತೋಷವೂ ಆಗುವ ಒಂದು ಮಾತನ್ನು ಹೇಳಿ ಎಂದು.
ಅಂತೆ ದುಃಖವು ಹೇಳಿ ಎಂದು
ಆಗ ಬರ್ಮನ್ ಹೇಳಿದರಂತೆ, this time will go, ಈ ಸಮಯವು ಹಾದು ಹೋಗುತ್ತದೆ ಎಂದು.
ಅಂತೆ will go ಎಂದು.
ಅಕ್ಬರ್ನ ಈ ಪ್ರಶ್ನೆಗೆ ಈ ಉತ್ತರ ಅಕ್ಷರಶಃ ಸರಿಯೇ.
ಸರಿಯೇ
ನಾವು ಸಂತೋಷದಲ್ಲಿರುವಾಗ ಈ ಮಾತು ನೆನಪಿಸಿದರೆ ನಮಗೆ ದುಃಖ ಬರುತ್ತದೆ.
ಬರುತ್ತದೆ.
ಅದೇ ರೀತಿ ದುಃಖದಲ್ಲಿರುವಾಗ ಈ ಮಾತು ನೆನಪಿಸಿದರೆ ನಮಗೆ ಸಂತೋಷವೂ ಆಗುತ್ತದೆ.
ಇದ್ದರೆ ಆಗುತ್ತದೆ.
ಒಬ್ಬ ಮಹಾನರು ಒಂದು ದಾರಿಯಲ್ಲಿ ನಡೆದುಕೊಂಡು ಹೋಗುವಾಗ ದಾರಿ ಪಕ್ಕದಲ್ಲಿ ಒಂದು ಕಟ್ಟಡದ ಬಳಿ ಮನುಷ್ಯನನ್ನು ಕಂಡರು.
ಜನರು ಹೋಗುವಾಗ ಬಳಿ ಕಂಡರು.
ಆ ವ್ಯಕ್ತಿಯ ಬಳಿ ಮಹಾನರು ಕೇಳಿದರು, ಈ ಕಟ್ಟಡ ನಿರ್ಮಾಣಗೊಂಡು ಎಷ್ಟು ವರ್ಷವಾಯಿತು ಎಂದು.
ವಾಯಿತು ಎಂದು
ಆ ವ್ಯಕ್ತಿ ಒಂದು ವರ್ಷವನ್ನು ಹೇಳಿದರು.
ಹೇಳಿದರು.
ಇದು ಕೇಳಿ ಆ ಮಹಾನರು ಮನೆಗೆ ಬಂದು ಚಿಂತಿಸಿದರಂತೆ, ನಾನು ಆ ವ್ಯಕ್ತಿಯ ಬಳಿ ಆ ಕಟ್ಟಡ ನಿರ್ಮಾಣವಾದ ವರ್ಷದ ಕುರಿತು ಕೇಳಿ ನನಗೇನಾದರೂ ಉಪಕಾರವಾಗಿದೆಯೇ?
ಅಂತೆ ಇದೆಯೇ?
ಇರಲಿ, ಆ ವ್ಯಕ್ತಿಗೇನಾದರೂ ಉಪಕಾರವಾಗಿರಬಹುದೇ?
ಬಹುದೇ
ಅವರನ್ನೇ ಅವರು ತೀರ್ಪುಗೈದು ಕೊನೆಗೆ ಅವರೇ ಒಂದು ತೀರ್ಮಾನಕ್ಕೆ ಬಂದರು.
ಬಂದರು.
ಅನಗತ್ಯ ವಿಷಯಕ್ಕೆ ತಲೆ ಹಾಕಿದ ಕಾರಣ ನಾನು ನನ್ನ ಶರೀರಕ್ಕೆ ಒಂದು ವರ್ಷ ಉಪವಾಸ ಹಿಡಿದುಕೊಂಡು ಶಿಕ್ಷೆ ಕೊಡುತ್ತೇನೆ ಎಂದು.
ಕಾರಣ ಎಂದು.
ಕೇವಲ ಒಂದು ಅನಗತ್ಯ ವಿಷಯಕ್ಕೆ ತಲೆ ಹಾಕಿದ ಕಾರಣ ಅವರ ಶರೀರಕ್ಕೆ ಅವರೇ ಶಿಕ್ಷೆ ನೀಡಿದರೆ ಅವರು ಮಾಡಿದ್ದು ಒಂದು ಹರಾಮ್ ಅಥವಾ ಕರಾಹತದ ಕಾರ್ಯವೂ ಅಲ್ಲ.
ಇದ್ದರೆ ಅಲ್ಲ.
ಅಲ್ಲಾಹನು ಕೊಟ್ಟ ಸಮಯವನ್ನು ಅನಗತ್ಯ ವಿಷಯಗಳಿಗೆ ಉಪಯೋಗಿಸಿದ್ದೇನೆ ಎಂಬ ಒಂದು ವಿಷಯಕ್ಕೆ ಮಹಾತ್ಮರುಗಳು ಹೀಗೆ ಮಾಡುವುದಾದರೆ ದಿನನಿತ್ಯ ಅದೆಷ್ಟು ಹರಾಮ್ಗಳು ಮತ್ತು ಕರಾಹತುಗಳು ಮಾಡುವ ನಾವೇನು ಮಾಡಬೇಕು?
ಮರುಗಳು ಆದರೆ ಮಾಡಬೇಕು.
ನಾವು ಹಾಕುವ 30 ಸೆಕೆಂಡುಗಳ ಸ್ಟೇಟಸ್ ವಿಡಿಯೋ ಅನಿಸ್ಲಾಮಿಕವಾಗಿದ್ದರೆ ಅಥವಾ ಹರಾಮ್ ಆದ ವಿಡಿಯೋಗಳಾದರೆ ಅದನ್ನು ನೋಡುವ ಒಬ್ಬೊಬ್ಬರ 30 ಸೆಕೆಂಡುಗಳಿಗೂ ನಾವು ಉತ್ತರ ಹೇಳಬೇಕು.
ಇದ್ದರೆ ಆದರೆ ಹೇಳಬೇಕು.
ನಾವು ಹಾಕುವ ಸ್ಟೇಟಸ್ಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮದ್ಹ್ ಹಾಡು ಅಥವಾ ಇಸ್ಲಾಮಿ ಪ್ರೇರಿತ ಪೋಸ್ಟ್ಗಳಾದರೆ ಅದಕ್ಕೆ ಪ್ರತಿಫಲವು ಲಭಿಸುತ್ತದೆ.
ಅಥವಾ ಲಭಿಸುತ್ತದೆ.
ಆದ್ದರಿಂದ ನಾವು ಮಾಡಲಿಚ್ಛಿಸುವ ಒಂದೊಂದು ಕಾರ್ಯಗಳು ಮಾಡುವುದಕ್ಕಿಂತ ಮುಂಚೆ 3 ಬಾರಿ ಯೋಚಿಸಿಯೇ ಮಾಡೋಣ.
ಮಾಡೋಣ.